ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach. Saraswati Beeja ಮಂತ್ರವನ್ನು ಪಠಿಸುವ ಪ್ರಯೋಜನಗಳು. ಇದು ಸರಸ್ವತಿ ದೇವಿಗೆ ಸಂಬಂಧಿಸಿದೆ. ಅವಳು ಅರಿವು, ಬುದ್ಧಿವಂತಿಕೆ, ಬುದ್ಧಿವಂತಿಕೆ ಮತ್ತು ಧ್ವನಿಯ ದೇವತೆ. ಆಕೆಯ ವಿಗ್ರಹ ಅಥವಾ ಚಿತ್ರವು ಪ್ರತಿಯೊಂದು ಭಾರತೀಯ ಮನೆಯಲ್ಲೂ ಕಂಡುಬರುತ್ತದೆ. ವಕೀಲರು, ಸಂಗೀತಗಾರರು, ವಿಜ್ಞಾನಿಗಳು, ವೈದ್ಯರು, ಯಾವುದೇ ವೃತ್ತಿಪರರನ್ನು ಹೆಸರಿಸಿ, ಪ್ರತಿಯೊಬ್ಬರೂ ದೇವತೆಯ ಅಪಾರ ಅಭಿಮಾನಿಗಳು. ಸರಸ್ವತಿ ಮಂತ್ರವನ್ನು ಕಲಿಯುವುದರಿಂದ ನಿಮಗೆ ಹೆಚ್ಚಿನ ಲಾಭ, ತೃಪ್ತಿ ಮತ್ತು ಸಂತೋಷವನ್ನು ತರಬಹುದು. ಅದು ತರುವ ಬದಲಾವಣೆಯನ್ನು ತಿಳಿಯಲು ಅವುಗಳನ್ನು ಪ್ರಯತ್ನಿಸಬೇಕು. ಸರಸ್ವತಿ ದೇವಿಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಗೌರವಾನ್ವಿತ ಮತ್ತು ಶಕ್ತಿಯುತ ದೇವತೆ. ಬುದ್ಧಿವಂತಿಕೆ, ಅದೃಷ್ಟ, ಸೃಜನಶೀಲತೆ, ಜ್ಞಾನ, ಉತ್ತಮ ಮಾತು, ಯಶಸ್ಸು ಮತ್ತು ಸಂಪತ್ತಿನಂತಹ ಹೇರಳವಾದ ವಸ್ತುಗಳನ್ನು ಅವಳು ನಮಗೆ ಅನುಗ್ರಹಿಸುತ್ತಾಳೆ. ಗಾಯಕರು ತಮ್ಮ ಸುಮಧುರ ಧ್ವನಿಗಾಗಿ ಸರಸ್ವತಿ ದೇವಿಯನ್ನು ತಮ್ಮ ಗಾಯನ ಹಗ್ಗಗಳ ಮೇಲೆ ಕುಳಿತಿದ್ದಾರೆ ಎಂದು ನಂಬಲಾಗಿದೆ. ಅವಳು ನಮ್ಮ ಜೀವನವನ್ನು ವ್ಯವಸ್ಥಿತವಾಗಿ ಮತ್ತು ಕ್ರಮಬದ್ಧವಾಗಿ ಮಾಡಬೇಕು. ಸರಸ್ವತಿ ಮಂತ್ರವು ಆತ್ಮವಿಶ್ವಾಸವನ್ನು ನಿರ್ಮಿಸಲು ಮತ್ತು ಸಂವಹನ ಸಾಮರ್ಥ್ಯಗಳನ್ನು ಬಲಪಡಿಸಲು ಭಾವಿಸಲಾಗಿದೆ. ಸರಸ್ವತಿ ಮಂತ್ರವು ನಮ್ಮ ಭಾಷೆಯ ಬೆಳವಣಿಗೆಗೆ, ವಾಣಿ ದೋಷ ನಿವಾರಣೆಗೆ ಮತ್ತು ನಮ್ಮ ಶಬ್ದಕೋಶದ ಸರಿಯಾದ ಬಳಕೆಗೆ ಸಹಾಯ ಮಾಡುತ್ತದೆ. ಸರಸ್ವತಿ ಬೀಜ ಮಂತ್ರ. ಓಂ ಐಂ ಸರಸ್ವತಿ ನಮಃ.